ನಾಡಿನ ಜನತೆಗೆ ನಾನು ಸಂಕ್ರಾಂತಿಯ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಸಂಕ್ರಾಂತಿ ಎಳ್ಳು ಬೆಲ್ಲ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೇಳುವ ಒಂದು ವಿಶಿಷ್ಟವಾದ ಶೈಲಿಯೇ ಇದೆ. ಎಳ್ಳು ಬೆಲ್ಲ ತೊಗೊಂಡು ಒಳ್ಳೊಳ್ಳೆ ಮಾತಾಡೋಣ ಅಂಥೇಳಿ, ಹಾಗೆ ಎಳ್ಳು ಬೆಲ್ಲ ತೊಗೊಂಡು ಒಳ್ಳೊಳ್ಳೆಯ ಮಾತುಗಳನ್ನು ಆಡುವಂಥ ಈ ಸಂಪ್ರದಾಯದ ಸಂದರ್ಭ, ಈ ಒಂದು ಸಂದರ್ಭದಲ್ಲಿ ನಾಡಿನ ಜನತೆಯಲ್ಲಿ ಕೂಡ ಈ ಸರ್ತೆ ಬೆಲ್ಲ ಸವಿದಂಥ ಒಂದು ಸುಂದರವಾದಂಥ ಅನುಭೂತಿ ಎಲ್ಲರಿಗೂ ಆಗ್ತಾಯಿದೆ. ದೇಶಾದ್ಯಂತ ಇವತ್ತು ramamandira ದ ಉದ್ಘಾಟನೆಯ ಸಂಭ್ರಮ ಮುಗಿಲು ಮುಟ್ತಾ ಇದೆ ಮತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳು ramamandira ಉದ್ಘಾಟನೆ ಆಗ್ತಾ ಇರುವಂಥ ಸಂದರ್ಭದೊಳಗೆ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಹತ್ತಿರ ಇರುವ ದೇವಸ್ಥಾನಗಳನ್ನು ಸ್ವಚ್ಛ ಮಾಡಬೇಕು, ಅಲ್ಲಿ ಸ್ವಚ್ಛತಾ ಅಭಿಯಾನವನ್ನು ಕೈಗೊಳ್ಳಬೇಕು, ಸ್ವಚ್ಛ ಭಾರತ ಅಭಿಯಾನವನ್ನು ಕೈಗೊಳ್ಳಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಸಾವಿರಾರು ಲಕ್ಷಾಂತರ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮಗಳು ಇವತ್ತು ನಡೀತಾ ಇದೆ. ಕಾಲಾಮಂದಿರ ದೇವಸ್ಥಾನದಲ್ಲಿ ಸಹಿತ ಪ್ರಧಾನಮಂತ್ರಿಗಳು ಇವತ್ತೇನು ವ್ರತವನ್ನು ತೆಗೆದುಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಕೂಡ ಆಧ್ಯಾತ್ಮಿಕವಾಗಿ ಮತ್ತು ವಿಶೇಷವಾಗಿ ಭಕ್ ನಾಡಿನ ರಾಮ ಭಕ್ತರ ಮತ್ತು ಎಲ್ಲರ ನಮ್ಮ ದೇಶದ ಪರಂಪರೆ ನಂಬಿ ಇಲ್ಲಿ ನಂಬಿಕೆ ಇರುವಂಥವರಿಗೆ ಬಹಳ ಉತ್ಸಾಹ ಸ್ಫೂರ್ತಿಯನ್ನು ಕೊಟ್ಟಿದೆ. ಹಾಗಾಗಿ ramamandira ದ ಉದ್ಘಾಟನೆ ಭಾರತದ ಒಟ್ಟಾರೆಯಾಗಿ ರಾಮರಾಜ್ಯದ ಕನಸಿನತ್ತ, ಸಾಂಸ್ಕೃತಿಕ ಪುನರುತ್ಥಾನದ ಮತ್ತು ಪುನಃ ಎಲ್ಲರೂ ಒಟ್ಟಾಗಿ ಒಂದಾಗಿ ಬಾಳುವಂಥ ramamandira ದ ಕಲ್ಪನೆ ಎತ್ತ ತೆಗೆದುಕೊಂಡು ಹೋಗುವತ್ತ ನಾವೆಲ್ಲರೂ ಸೇರಿ ಪ್ರಯತ್ನವನ್ನು ಮಾಡಬೇಕಾಗಿದೆ. ಆ ರೀತಿಯ ಕಲ್ಪನೆ ಬರಲಿ ಅಂತನ್ನೋ ಕಾರಣಕ್ಕಾಗಿಯೇ ಈ ರೀತಿಯಾದಂಥ ಕ ವಿಧಾಯಕ ಕಾರ್ಯಗಳಿಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕರೆ ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲರೂ, ನಾನು, ನಮ್ಮ ಶಾಸಕರಂಥ ಮಹೇಶ್ ತೆಂಗಿನಕಾಯಿ ಅವರು ಮತ್ತು ನಮ್ಮ ಜಿಲ್ಲಾ ನೂತನ ಜಿಲ್ಲಾ ಅಧ್ಯಕ್ಷರಂಥ ತಿಪ್ಪಣ್ಣವರು ಎಲ್ಲರೂ ಇವತ್ತು ಭಾಗವಹಿಸಿದ್ದೇವೆ. ಭಾಳ ಸಂತೋಷ ಆಯಿತು.